ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಎಲ್ಲ ದಿವಸಗಳಂತೆ ಇವತ್ತು ಒಂದು ಎಲ್ಲ ದಿವಸ ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ಬರ್ತಾ ಇದ್ರೆ, ಇವತ್ತೊಂದು ಕಂಪ್ಲೇಂಟ್ ನೊಂದಿಗೆ ಬರ್ತಾ ಇದ್ದೇನೆ ನಿಮ್ಮ ಮುಂದೆ. ಕೊನೆಯವರೆಗೂ ನೋಡಿ, ಮಿಸ್ ಮಾಡ್ಕೋಬೇಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscribe ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾಗಿ ಉಪಯುಕ್ತ ಉಪಯೋಗಿಸುವುದರಲ್ಲಿ ಫೇಸ್ಬುಕ್ ಒಂದು. ಸೊ ಮೊದಲೆಲ್ಲ ಫೇಸ್ಬುಕ್ ಅಲ್ಲಿ ಅವಹೇಳನಕಾರಿ ವಿಷಯಗಳನ್ನ ಹಾಕಿದ್ರೆ ಯಾವುದೇ ಇಶ್ಯೂ ಆಗ್ತಾ ಇರ್ಲಿಲ್ಲ. ಯಾಕಂತಂದ್ರೆ ಅದನ್ನ ಅಷ್ಟೊಂದು ಗೌರವಯುತವಾಗಿ ಪರಿಗಣಿಸ್ತಾ ಇರ್ಲಿಲ್ಲ ಕಾನೂನು ವ್ಯವಸ್ಥೆ, ಪೊಲೀಸ್ ಪೊಲೀಸ್ ವ್ಯವಸ್ಥೆ. ಆದ್ರೆ ಇವಾಗ ನಾವು ಹಾಕುವಂತಹ ಒಂದೊಂದು ಪೋಸ್ಟು ಕಾನೂನಿನ ಚೌಕಟ್ಟಿನಡಿಯಲ್ಲಿ ಅಪರಾಧವಾಗುತ್ತೆ. ಅದು ಅವಹೇಳನಕಾರಿಯಾಗಿದ್ರೆ ಅಥವಾ ಯಾವುದೇ ಧರ್ಮವನ್ನ ಅಥವಾ ಯಾವುದೇ ವ್ಯಕ್ತಿಯನ್ನ ನಿಂದಿಸುವಂತದ್ದಾಗಿದ್ರೆ ನಿಮ್ಮ ಮೇಲೆ ಅಥವಾ ನಮ್ಮ ಮೇಲೆ ಖಂಡಿತವಾಗಿಯೂ ಕೇಸು ದಾಖಲಾಗುತ್ತೆ. ಯಾವುದೇ ಡೌಟೇ ಬೇಡ, ಕ್ಲಿಯರ್ ಆಗಿರ್ಲಿ. ಸೊ ಅಂತಹದ ಒಂದು ಘಟನೆ ಸೌಜನ್ಯ ಪರ ಹೋರಾಟ ನಾಯಕರಾದಂತಹ ಗಿರೀಶ್ ಮಟ್ಟಣ್ಣವರ ವಿರುದ್ಧವಾಗಿ ಕೆಲವೊಂದು ಅಪವಾದಗಳನ್ನು ಹೊತ್ತುಕೊಂಡು ಹೀನಾಯವಾಗಿ ಬೈದು ಅಥವಾ ವ್ಯಕ್ತಿ ನಿಂದನೆ ತರ ಒಂದು ಪೋಸ್ಟ್ ಅನ್ನ ದೀಪಕ್ ಶೆಟ್ಟಿ ಎನ್ನುವಾತ ಫೇಸ್ಬುಕ್ ನಲ್ಲಿ ಹಾಕ್ತಾನೆ. ಆ ಒಂದು ಫೇಸ್ಬುಕ್ ನ ಏನು ಆರ್ಟಿಕಲ್ ಏನು ಬರೆದು ಹಾಕ್ತಾರೆ, ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ವೈರಲ್ ಆಗುತ್ತೆ. ಮಾತ್ರವಲ್ಲ, ಸೌಜನ್ಯ ಹೋರಾಟಗಾರರ ಕೆಂಗಣ್ಣಿಗೆ ಕೂಡ ಕಾರಣವಾಗುತ್ತೆ. ಆ ಒಂದು ಪೋಸ್ಟರ್ ಅನ್ನ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ದೀಪಕ್ ಶೆಟ್ಟಿ ಎಂಬಾತ ಫೇಸ್ಬುಕ್ ನಲ್ಲಿ ತನ್ನ ವಾಲ್ ನಲ್ಲಿ ಬರ್ಕೊಂಡಿದ್ದಾನೆ, ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಇಟ್ಟವನ ತರ ಕಾಣ್ತಾ ಇದ್ದಾನೆ ಅಲ್ವಾ, ಮೀಸೆ ತೆಗೆದು, ಅಂದ್ರೆ ಮೀಸೆ ತೆಗೆದು ನೋಡಿದ್ರೆ ಈ ಒಂದು ವ್ಯಕ್ತಿಯನ್ನ ರಾಮೇಶ್ವರಂನಲ್ಲಿ ಹೋಟೆಲ್ ಅಲ್ಲಿ ಬಾಂಬ್ ಇಟ್ಟ ವ್ಯಕ್ತಿ ಇದ್ದಾರಲ್ವಾ, ಆ ಒಂದು ವ್ಯಕ್ತಿ ತರ ಕಾಣ್ತಾ ಇದ್ದಾರೆ ಅನ್ನುವಂತಹ ಒಂದು ರೀತಿಯಲ್ಲಿ ಅದು ವ್ಯಕ್ತಿ ನಿಂದನೆಯಲ್ಲೇ ಬರುತ್ತೆ. ಓರ್ವ ವ್ಯಕ್ತಿಯನ್ನ ಮಾನಹಾನಿ ಕೇಸ್ ಹಾಕಿದ್ರೆ ಈ ದೀಪಕ್ ಶೆಟ್ಟಿ ಎನ್ನುವಾತ ಖಂಡಿತವಾಗಿಯೂ ಜೈಲೊಳಗೆ ಜೈಲೂಟ ತಿನ್ನುವಂತಹ ಒಂದು ಗತಿ ಬಂದೇ ಬರುತ್ತೆ. ಆದ್ರೆ ಇದು ಎಲ್ಲರೂ ತಿಳ್ಕೊಬೇಕು, ಯಾರೇ ಆದ್ರೂ ಸಾಮಾಜಿಕ ಜಾಲತಾಣವನ್ನ ಉಪಯೋಗಿಸುವಂತಹ ಸಂದರ್ಭದಲ್ಲಿ ಅತ್ಯಂತ ಗೌರವವಾಗಿ ಸೂಕ್ಷ್ಮತೆಯಿಂದ ಕೆಲವೊಂದು ಪೋಸ್ಟ್ಗಳನ್ನ ಬಿಡಬೇಕು. ಯಾಕಂತಂದ್ರೆ ವ್ಯಕ್ತಿ ನಿಂದನೆ, ಧರ್ಮ ನಿಂದನೆ ಅಥವಾ ಇನ್ನಿತರ ಯಾವುದೇ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿದ್ರೆ ನೀವು ಜೈಲೊಳಗೆ ಸಿಕ್ಕೋತೀರಾ. ಇದು ಇವತ್ತಿನ ಕಾನೂನು ವ್ಯವಸ್ಥೆಯಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಅಥವಾ ಇನ್ನಿತರ ಯಾವುದೇ ಸಾಮಾಜಿಕ ಜಾಲತಾಣಗಳು ಒಳಪಡ್ತವೆ ಅನ್ನುವಂತಹ ಉಪಯುಕ್ತ ಮಾಹಿತಿಯನ್ನ ನೀವು ತಿಳ್ಕೊಂಡು ಈ ಒಂದು ಅಭಿಪ್ರಾಯವನ್ನು, ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅಭಿ ಇನ್ನೊಂದು ವಿಷಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂದ್ರೆ ತನಗೆ ಬಂದದನ್ನೆಲ್ಲ ಬರೀ ಕೈಗೆ ಕಾಣುವುದನ್ನೆಲ್ಲ ಗೀಚುವುದಲ್ಲ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂದ್ರೆ. ಸಮಾಜಕ್ಕೆ ಒಳಿತಾಗುವಂತಹ ವಿಚಾರದಲ್ಲಿ ಮಾತ್ರ ತನ್ನ ಅಭಿವ್ಯಕ್ತಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹೊರಹಾಕುವುದಕ್ಕೆ ಅವಕಾಶ ಇದೆ. ಆದ್ರೆ ವ್ಯಕ್ತಿ ನಿಂದನೆ, ಧರ್ಮ ನಿಂದನೆ ಅಥವಾ ಯಾವುದಾದರೂ ಅಶ್ಲೀಲವಾದಂತಹ ಅಥವಾ ಹೀನಾಯವಾಗಿ ಹೇಯ ರೀತಿಯಲ್ಲಿ ಬೈಯುವಂತಹ ಕಮೆಂಟ್ಗಳು ಅಥವಾ ಪೋಸ್ಟರ್ಗಳು ಅಥವಾ ಏನು ವಾಲ್ನಲ್ಲಿ ಬರ್ಕೊಳ್ಳುವಂತಹ ಆರ್ಟಿಕಲ್ಗಳಿವೆ, ಎಲ್ಲವೂ ಕಾನೂನಿನಡಿಯಲ್ಲಿ ಅಪರಾಧವಾಗುತ್ತೆ. ಸೊ ಗಿರೀಶ್ ಮಟ್ಟಣ್ಣವರ ಎಂಬಂತಹ ಓರ್ವ ಏನು ಪೊಲೀಸ್ ಅಧಿಕಾರಿ, ಮಾಜಿ ಪೊಲೀಸ್ ಅಧಿಕಾರಿಯನ್ನ ಈ ರೀತಿ ತಾವು ಉಪಯೋಗಿಸಿಕೊಂಡ್ರೆ ಮುಂದೊಂದು ದಿನ ಕಾನೂನು ವ್ಯವಸ್ಥೆಯಡಿ ಬಿಸಿ ಮುಟ್ಟಿಸುವಂತಹ ವ್ಯವಸ್ಥೆ ಅವರು ಮಾಡಿದ್ರು ಅದಕ್ಕೆ ಅನುಭವಿಸೋಕೆ ಎಲ್ಲರೂ ತಯಾರಾಗಿರ್ಬೇಕು ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ನಿಮಗೆ ಕೊಡ್ತಾ ಇದ್ದೇವೆ. ಯಾಕಂತಂದ್ರೆ ಸಾಮಾಜಿಕ ಜಾಲತಾಣವನ್ನು ಉಪಯೋಗಿಸುವ ಹಲವರಿಗೂ ಗೊತ್ತಿಲ್ಲ ಸಾಮಾಜಿಕ ಜಾಲತಾಣವನ್ನ ಯಾವ ರೀತಿಯಲ್ಲಿ ಉಪಯೋಗಿಸಬೇಕು ಅನ್ನುವಂಥದ್ದು. ಯಾಕಂತಂದ್ರೆ ಇದು ಮೊದಲೆಲ್ಲ ಫೇಸ್ಬುಕ್ ಅಥವಾ ಬೇರೆ ಇನ್ಯಾ ಇನ್ನಿತರ ಪ್ಲಾಟ್ಫಾರ್ಮ್ಗಳಲ್ಲಿ ಏನೇ ಬರೆದ್ರು ಅದನ್ನ ಕಾನೂನಿನ ಚೌಕಟ್ಟಿನಲ್ಲಿ ಪರಿಗಣಿಸ್ತಾ ಇರ್ಲಿಲ್ಲ. ಯಾಕಂತಂದ್ರೆ ಅದು ಫೇಸ್ಬುಕ್ ಬೆಳ್ಳಿ ಹೋಗೋಣ ಅಂತ. ಆದ್ರೆ ಇವಾಗ ಕಾನೂನಿನ ಚೌಕಟ್ಟಿನ ಅಡಿಯಲ್ಲೇ ಈ ಒಂದು ಪ್ರಕರಣವು ಬರುತ್ತೆ. ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಈ ಒಂದು ಪ್ರಕರಣದಲ್ಲಿ. ಯಾಕೆ ಹೇಳ್ಬೇಕು, ಕೆ ಜೆ ಹಳ್ಳಿ ಗಲಭೆಯನ್ನ ನಾವು ನೋಡಿ ನೋಡಿರ್ಬೋದು, ಎಷ್ಟೊಂದು ಕಠಿಣವಾದಂತಹ ಒಂದು ಸಂದರ್ಭವಾಗಿತ್ತು. ಆದ್ರೆ ಒಂದೇ ಒಂದು ಪೋಸ್ಟ್ ಆಗಿತ್ತು, ಇಷ್ಟೆಲ್ಲ ಅವಾಂತರಗಳಿಗೆ ಕಾರಣವಾದದ್ದು. ಸೊ ಅದೆಲ್ಲವೂ ಆ ಪರಿಗಣಿಸಿ ಇವಾಗಿನ ಏನು ಪ್ರೋಟೋಕಾಲ್ ಏನಿದೆ ಅದರಲ್ಲಿ ಸಾಮಾಜಿಕ ಜಾಲತಾಣ ಒಂದು. ಆ ಒಂದು ತಾಣದಲ್ಲಿ ನಾವು ನಮಗಿಷ್ಟ ಬಂದಂತೆ ಇನ್ನೊಬ್ಬರನ್ನ ಬೈಯುವುದು ಅಥವಾ ಹೀಯಾಳಿಸುವುದು ಖಂಡಿತ ಇವಾಗ ಸಾಧ್ಯ ಇಲ್ಲ. ಸೊ ಇಂತಹ ಹೀಯಾಳ ಹೀಯಾಳಿಕೆಯನ್ನ ಮಾಡುವವರು ಗಮನ ಇಟ್ಟುಕೊಳ್ಳಿ, ನೀವು ಇದಕ್ಕೆ ಬೆಲೆ ತೇರಬೇಕಾದಂತಹ ಪರಿಸ್ಥಿತಿ ಬಂದೇ ಬರುವುದು. ಗಿರೀಶ್ ಮಟ್ಟಣ್ಣನವರು ಇದರ ವಿರುದ್ಧವಾಗಿ ಕಾನೂನು ಹೋರಾಟವನ್ನ ನಡೆಸಲಿಕ್ಕೆ ಹೋದ್ರೆ ಖಂಡಿತವಾಗಿಯೂ ತಮಗೆ ಜೈಲು ಸೇರುವ ಎಲ್ಲ ಅವಕಾಶಗಳು ಮುಕ್ತವಾಗಿರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಗೌರವದಿಂದ ಸಾಮಾಜಿಕ ಜಾಲತಾಣವನ್ನ ಬಳಸ್ಕೊಳ್ಳಿ. ಇನ್ನೊಂದು ಪೋಸ್ಟ್ ಹಾಕಿದ್ದಾರೆ, ಸೌಜನ್ಯ ಪ್ರತಿಭಟನೆಯಲ್ಲಿ ಭಾಗವಹಿಸುವ ಉಜಿರೆ ಅವರಿಗೆ ತಿಮರೋಡಿ ಕ್ಷೇತ್ರದಿಂದ ಟೋಕನ್ ಕೊಡಲಾಗುತ್ತೆ. ಹಳ್ಳಿ ಮನೆ ಬಾರದು ಅಂದ್ರೆ ಹಳ್ಳಿ ಮನೆ ಬಾರ್ ಅನ್ನುವಂತಹ ಒಂದು ಬಾರ್, ಆ ಒಂದು ಬಾರ್ನ ಟೋಕನ್ ಅನ್ನ ಈ ಸೌಜನ್ಯ ಹೋರಾಟಗಾರರಿಗೆ ಕೊಡಲಾಗುತ್ತೆ ಅನ್ನುವಂತಹ ದೊಡ್ಡ ಆಪಾದನೆ, ಅಂದ್ರೆ ಸುಳ್ಳು ಆಪಾದನೆಯನ್ನ ಮಾಡಿದ್ದಾರೆ. ಆ ಬಾರ್ ಮಾಲೀಕ ಕ್ರಿಶ್ಚಿಯನ್, ಅಂದ್ರೆ ಆ ಬಾರ್ ಮಾಲೀಕ ಕ್ರಿಶ್ಚಿಯನ್. ತಿಮರೋಡಿ ಉಜಿರೆಯಲ್ಲಿ ಒಂದು ಹಿಂದೂಗಳ ಬಾರ್ ಸಿಕ್ಕಿಲ್ವಾ ಅನ್ನುವಂತಹ ಒಂದು ಕ್ವಶನ್ ಅನ್ನು ಕೂಡ ಹಾಕ್ತಾರೆ. ಇಲ್ಲಿ ಧರ್ಮವನ್ನ ಎಳೆದಾಕ್ತಾರೆ. ಯಾಕಂತಂದ್ರೆ ಇದು ಸೌಜನ್ಯ ಹೋರಾಟ. ಸೌಜನ್ಯ ಹೋರಾಟದಲ್ಲಿ ತಿಮರೋಡಿಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ಹೆಂಡವನ್ನ ಕೊಟ್ಟು ಜನರನ್ನ ಕರೆಸ್ಕೊತಾರೆ ಅನ್ನುವಂತಹ ಒಂದು ವಿಚಾರದಲ್ಲಿ ಬರೆದಿದ್ದಾರೆ. ಅದು ಕ್ರಿಶ್ಚಿಯನ್ ಅವರ ಒಡೆತನಲ್ಲಿರುವಂತಹ ಬಾರ್ನಿಂದ ಜನಗಳಿಗೆ ಸಪ್ಲೈ ಮಾಡಲಾಗುತ್ತೆ. ಮಾತ್ರ ಅಲ್ಲ, ದೆಹಲಿ ಚಲೋ ನಡೆದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿದ್ದಂತಹ ಪ್ರತಿಯೊಬ್ಬರಿಗೂ ಹೆಂಡವನ್ನ ಕೊಡಲಾಗಿತ್ತು ಅನ್ನುವಂತಹ ಮುಂದೆ ಬರ್ದಿದ್ದಾರೆ ನೋಡಿ. ಅದನ್ನ ಸ್ಕ್ರೀನ್ ಸ್ಕ್ರೀನ್ ಶಾಟ್ ಅನ್ನ ನಾನು ಸ್ಕ್ರೀನ್ ಅಲ್ಲಿ ಇಡ್ತೀನಿ ನೋಡಿ. ಈ ಧರ್ಮಕ್ಕೆ ಕುಡಿಯೋರು ಎಲ್ಲ ಮೊನ್ನೆ ಈ ಧರ್ಮಕ್ಕೆ ಕುಡಿಯೋರು ಅಂದ್ರೆ ಮಂಗಳೂರಿನ ಭಾಷೆಯಲ್ಲಿ ಫ್ರೀಯಾಗಿ ಓಸಿಗೆ ಕುಡಿಯೋರು ಮಂಗಳೂರಿನಿಂದ ದೆಹಲಿಗೆ, ಈ ಓಸಿಗೆ ಕುಡಿಯುವವರೇ ದೆಹಲಿಗೆ ಹೋಗಿದ್ರು ಅಂತ ಬರ್ಕೊಂಡಿದ್ದಾರೆ. ಹಣ ಕೊಟ್ಟು ಹೋಗೋಕೆ ಸಾಧ್ಯ ಇದೆಯಾ ಇವರೆಲ್ಲ? ರಾತ್ರಿ ಹೊತ್ತು ನೂರು ರೂಪಾಯಿ ಗೂಗಲ್ ಮಾಡು ಗೂಗಲ್ ಪೇ ಮಾಡುವಂತ ದಮ್ಮಯ್ಯ ಹಾಕುವವರೇ ಅಲ್ಲಿ ಮುಕ್ಕಾಲವಾಗಿದ್ದು. ಅಂದ್ರೆ ಹಣಕ್ಕೋಸ್ಕರ ಗತಿ ಇಲ್ಲದವರು ಸೌಜನ್ಯ ಹೋರಾಟಕ್ಕಾಗಿ ದೆಹಲಿಗೆ ಹೋಗಿದ್ರು, ಫ್ರೀಯಾಗಿ ಹೋಗಿದ್ರು ಅನ್ನೋಂತಹ ಒಂದು ಮಾತನ್ನು ಹೇಳಿದ್ರು. ಇದು ಸೌಜನ್ಯ ಹೋರಾಟಗಾರರ ಪಿತ್ತ ನೆತ್ತಿಗೆ ಇರುವಂತ ಮಾಡಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ನಡೆಯುವಂತಹ ಎಲ್ಲ ಆಗು ಹೋಗುಗಳು ಕಾನೂನು ಚೌಕಟ್ಟಿನ ಅಡಿಯಲ್ಲಿ, ಕಾನೂನಿನ ನಿರೀಕ್ಷಣೆಯಲ್ಲಿ, ಪೊಲೀಸ್ ವ್ಯವಸ್ಥೆಯ ನಿರೀಕ್ಷಣೆಯಲ್ಲಿದೆ ಅನ್ನುವಂತಹ ಒಂದು ಅಹ್ ವಿಚಾರವನ್ನ ಮರೆಯಬಾರದು, ಮರೆತು ಬಿಡಬಾರದು. ಯಾಕಂತಂದ್ರೆ ಮರೆತು ಬಿಟ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ಬೆಲೆ ತೆರಬೇಕಾಗಿತ್ತು. ಸೊ ಅದರಿಂದಾಗಿ ಈ ಒಂದು ವಿಚಾರವನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಈ ಒಂದು ವಿಡಿಯೋ ಮಾಡಿದೆ. ಮುಂದೆ ಹೇಳ್ಬೇಕು ಅಂತ, ಯಾಕಂತಂದ್ರೆ ಸೌಜನ್ಯ ಹೋರಾಟಗಾರರು ಯಾವತ್ತು ಅಪ್ಪಿತಪ್ಪಿ ಸಾಮಾಜಿಕ ಜಾಲತಾಣಗಳನ್ನ ಬಳಸುವಂತ ಸಂದರ್ಭದಲ್ಲಿ ಮಿತಿ ಮೀರಿ ಯಾವುದೇ ವಿಚಾರವನ್ನ ಚರ್ಚೆ ನಡೆಸೋಕೋ ಅಥವಾ ಕಮೆಂಟ್ ಮಾಡೋಕೋ ಹೋಗದಿರಿ. ಉತ್ತಮವಂತಹ ಉತ್ತಮ ಬೆಳವಣಿಗೆಯಲ್ಲಿ ಉತ್ತಮ ರೀತಿಯಲ್ಲಿ ಈ ಹೋರಾಟ ಮುನ್ನೋಗ್ಲಿ. ಸೊ ಎಲ್ಲಾ ಬೆಂಬಲದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.